ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಕಂಟಿನ್ಯೂಸ್ ಫುಲ್ಲು ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಇದು ನಮ್ಮೂರಿನ ಕಾರಬ್ಬದ ವ್ಲಾಗ್ ಆಗಿರುತ್ತೆ. ಕೆಲವೊಂದು ಊರುಗಳಲ್ಲಿ ಈ ಹಬ್ಬನ ಮಾಡಲ್ಲ, ಯಾಕಂದರೆ ಈಗ ಒಂದು ಮೂರು ತಿಂಗಳು ಹಬ್ಬಗಳು ಯಾವುದೂ ಇರಲ್ಲ. ಯುಗಾದಿ ಆದಮೇಲೆ ನಮಗೆ ಕಾರಬ್ಬ ಅಂದರೆ ಎಲ್ಲ ಹಬ್ಬನೂ ಕರ್ಕೊಂಡು ಬರ್ತವೆ ಅಂತ ಕಾರಬ್ಬ ಅಂತ ಮಾಡ್ತಾರೆ. ಅದು ನಮ್ಮೂರಲ್ಲಿ ಕಾರಬ್ಬ ಮಾಡಿದಾಗ ನಮ್ಮ ಮನೇಲಿ ಕಾರಬ್ಬನ ಯಾವ ಥರ ಮಾಡಿದ್ವಿ ಅಂತ ಇದು ಇರುತ್ತೆ. ಜೊತೆಗೆ ಅಲ್ಲೊಂದಷ್ಟು ಹೂಗಳಿತ್ತಲ್ಲ, ಅದನ್ನೆಲ್ಲ ನಮ್ಮ ಮನೇಲಿದು ಹರಳಿತ್ತು, ಅದನ್ನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ, ಚೆನ್ನಾಗಿತ್ತಂತ. ನೆಕ್ಸ್ಟು ಚಿಕನ್ ಚಾಪ್ಸ್ ಈಸಿಯಾಗಿ ಸಿಂಪಲಾಗಿ ಫೈವ್ ಮಿನಿಟ್ಸಲ್ಲಿ ನಮ್ಮ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ಏನೂ ಮಸಾಲ ಪೌಡ್ರುಗಳಾಕದೆ ಯಾವ ಥರ ಚಿಕನ್ ಚಾಪ್ಸ್ ಇಲ್ಲ ಗ್ರೇವಿನ ರೈಸ್ಗೆ ಇಲ್ಲ ಚಪಾತಿಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಮೊದಲು ಫ್ರೆಶ್ ಆಗಿರೋ ಚಿಕನ್ನ ತೊಳ್ಕೊಂಡು ಇಟ್ಕೋಬೇಕು. ನನಗೆ ಮೂಳೆಗಳ ಪೀಸ್ ಅಂದರೆ ತುಂಬ ಇಷ್ಟ. ಸೊ ನಾನು ಯಾವಾಗಲೂ ಚಿಕನ್ ತಂದಾಗ ಮೂಳೆನೇ ಹಾಕ್ಸೋದು. ನೆಕ್ಸ್ಟು ಒಂದು ಮಿಕ್ಸಿ ಜಾರಿಗೆ ಶುಂಠಿ ಹಾಕೋಬೇಕು. ನಾನಿಲ್ಲಿ ನಿಮಗೆ ಅರ್ಧ ಕೆ ಜಿ ಚಿಕನ್ಗೆ ಕ್ವಾಂಟಿಟಿ ಹಾಕ್ತಾ ಇರೋದು. ನೆಕ್ಸ್ಟು ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು, ಬಟ್ ನನಗೆ ಖಾರ ಅವಶ್ಯಕತೆ ಇರೋದ್ರಿಂದ ನಾನು ಹಾಕ್ತೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಕೊತ್ತಂಬರಿ ಜೊತೆಗೆ ನಿಮಗೆ ಪುದೀನ ಇದ್ದರೆ ಸಿಕ್ಕಿದ್ರೆ ಹಾಕ್ಕೊಳ್ಳಿ.
ತೊಳೆದು ನೀಟಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು
ನನಗೆ ಪುದೀನ ಮನೆ ಹತ್ರ ಸಿಕ್ಕಿರಲಿಲ್ಲ ಅಲ್ಲಿ ಇಲ್ಲಿ, ಬಟ್ ನಾನು ಜಾಸ್ತಿ ಫ್ಲೇವರ್ ಪುದೀನ ಜಾಸ್ತಿ ಎಲ್ಲ ಯೂಸ್ ಮಾಡಲ್ಲ.
ಜೊತೆಗೆ ನಾನು ಈಗ ಎರಡು ಎಸಳು ಬೆಳ್ಳುಳ್ಳಿನ ಹಾಕ್ಕೋತೀನಿ.
ನೆಕ್ಸ್ಟ್ ನಾನು ಏನು ಮಾಡಿದೆ ಅಂದರೆ ಬೆಳ್ಳುಳ್ಳಿ ಹಾಕ್ಕೊಂಡೆ.
ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಈರುಳ್ಳಿನ ನಾವು ಹೆಚ್ಚಾಗಿ ಹಾಕ್ಕೊಂಡ್ರೆ ಮಟನ್ ಚಿಕನ್ ಐಟಮ್ಸ್ಗೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡೆ.
ಬೆಳ್ಳುಳ್ಳಿನ ಏನು ಗೊತ್ತಾ, ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಬೆಳ್ಳುಳ್ಳಿ ಹಾಕೋತೀನಿ, ಯಾಕಂದರೆ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಒಂದು ಈರುಳ್ಳಿ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಆ ಈರುಳ್ಳಿನ ಆ್ಯಡ್ ಮಾಡ್ಕೋತೀನಿ.
ಅಂದರೆ ಘಮ್ ಆ ಸ್ಮೆಲ್ಲು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಟೇಸ್ಟ್ ಘಮ್ ಅನ್ನತ್ತೆ. ನೆಕ್ಸ್ಟು ಈರುಳ್ಳಿನ ಹಾಗೆ ಚಾಪ್ ಮಾಡಿಕೊಂಡು ಒಂದು ಈರುಳ್ಳಿನ ನಾನು ಆ್ಯಡ್ ಮಾಡಿಕೊಂಡೆ ಇಲ್ಲಿ.
ರುಬ್ಬಿದಾಗ ಮಸಾಲೆಗೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಆ್ಯಡ್ ಮಾಡ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಹಾಕೋದು
ನೆಕ್ಸ್ಟ್ ಆ್ಯಡ್ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ಬೇರೆ ಯಾವುದೇ ಮಸಾಲ ಪದಾರ್ಥ ಹಾಕದೇ ಇರೋದ್ರಿಂದ ನಾನು ನಿಮಗೆ ಸ್ವಲ್ಪ ಮಸಾಲೆ ಪದಾರ್ಥ ಯಾವುದು ಹಾಕ್ತೀನಂತ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ಚಕ್ಕೆ ಹಾಕ್ಕೊಂಡೆ, ಒಂದು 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 ಇಂಚಷ್ಟು.
ಅದ್ ಮರನಾ?
ನೆಕ್ಸ್ಟ್ ನಾನು ಹಾಕ್ಕೊಂಡಿದ್ದು ಲವಂಗ, ಒಂದು ಐದು ಲವಂಗ ಹಾಕ್ಕೊಂಡೆ, ಐದಾರು ಅನಿಸುತ್ತೆ ಮೇ ಬಿ, ಐದಾರು ಲವಂಗ ಹಾಕ್ಕೊಂಡೆ.
ಚಕ್ಕೆ ಮರ ಅಲ್ಲ, ಚಕ್ಕೆ ಮರ.
ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಕಾಳು ಮೆಣಸು.
ಎಷ್ಟು
ಕಾಳು ಮೆಣಸು ಚಿಕನ್ಗೆ ಮೋಸ್ಟ್ ಇಂಪಾರ್ಟೆಂಟು.
ಲೈಟ್ ಆಫ್ ಆಯ್ತು.
ಕಾಳು ಮೆಣಸು ಹಾಕಿದ್ರೆ ಅದರ ಹಸಿ ಸ್ಮೆಲ್ ಹೋಗುತ್ತೆ, ಜೊತೆಗೆ ಟೇಸ್ಟ್ ಬರುತ್ತೆ.
ಸುಮ್ಮನೆ ಏನು ಆಫ್ ಆಗಲ್ಲ ಕಣೆ, ಎತ್ತು ಬೇಕಂಚೂರು
ಕಾಳು ಮೆಣಸನ್ನ ಹಾಕ್ಕೊಂಡೆ ನಾನು. ಇವಾಗ ಬೇರೆಯವರೆಲ್ಲ ಗೋಡಂಬಿ ಅದು ಇದು ಎಲ್ಲ ಹಾಕಿ ಏನೇನೋ ಮಾಡ್ತಾರೆ, ಬಟ್ ನಾನು ಅದೆಲ್ಲ ಮಾಡಲ್ಲ. ಸಿಂಪಲಾಗಿ ಈಸಿಯಾಗಿ ಐದೇ ಐದು ನಿಮಿಷದಲ್ಲಿ ಹೇಗೆ ಚಿಕನ್ ಚಾಪ್ಸ್ ಆಗುತ್ತೆ, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಪಟ್ಟ ಪಟ್ಟ ಅಂತ ಆಗೋದು,
ಸ್ವಲ್ಪ ಫ್ಯೂಸ್ ಮಾಡಿರಿ, ಫ್ಯೂಸ್ ಮಾಡಿರು.
ಆಫ್ ಮಾಡಬೇಕು.
ಬೇರೆಲ್ಲ ಹುಡ್ಕೋ ಅವಶ್ಯಕತೆ ಇರಲ್ಲ, ಎಲ್ಲ ಅಡುಗೆ ಮನೆಯಲ್ಲೇ ಇರುತ್ತೆ.
ಹ್ಞೂ
ನೆಕ್ಸ್ಟ್ ಅದನ್ನು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡೆ.
ಪಾಸ್ ಪಾಸ್ ಮಾಡು, ಇರು ಇರು, ಪಾಸ್ ಮಾಡಬೇಡ.
ಫುಲ್ ಪೇಸ್ಟ್ ಆದಮೇಲೆ ಎತ್ತಿಟ್ಕೊಂಡು ಒಂದು ಬಟ್ಲಿಗೆ ಎತ್ತಿಟ್ಕೊಂಡೆ.
ಪಾಸ್ ಮಾಡು.
ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನಿಲ್ಲಿ ನಿಮಗೆ ಕಾಯಿ ಆಪ್ಷನಲ್ಲು, ಕಾಯಿನ ಬೇಕಾದರೆ ನಾವು ಯೂಸ್ ಮಾಡ್ಬೋದು, ಬೇಡ ಅಂದರೆ ನಾವು ಸ್ಕಿಪ್ ಮಾಡ್ಬೋದು.
ಹಾಕೊಂಡು
ನನಗೆ ಇಲ್ಲಿ ಸ್ವಲ್ಪ ಗ್ರೇವಿ ಬೇಕಿರೋದ್ರಿಂದ ನಾನೇನು ಮಾಡ್ತೀನಿ ಅಂದರೆ ಅದೇ ಮಿಕ್ಸಿ ಜಾರ್ಗೆ ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ.
ಬಟ್ಲು ಬಟ್ಲು ತೆಗಿ.
ಕಾಯಿ ಸ್ವಲ್ಪ ಕಡಲೆ ಬೇಕಾದರೆ ಕಡಲೆ ಹಾಕ್ಕೋಬೋದು, ಬೇಡ ಅಂದರೆ ಸ್ವಲ್ಪ ಕಾಯಿನೇ ಹಾಕೋಬೋದು. ನನಗೆ ಇಲ್ಲಿ ಗ್ರೇವಿ ಅನ್ನಕ್ಕೆ ಮತ್ತು ಬರೀ ಚಾಪ್ಸ್ಗೆ ಸೈಡ್ಸ್ಗೆಲ್ಲ ನನಗೆ ಇಲ್ಲಿ ಅನ್ನಕ್ಕೆ ಮತ್ತು ಚಪಾತಿಗೆ ಬೆಳಗ್ಗೆಗೆ ಗ್ರೇವಿ ಬೇಕಿತ್ತು.
ಪಾಸ್. ಇನ್ನ ಹತ್ರ.
ಹಾಗಾಗಿ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಕಾಯಿನ ಪೀಸ್ ಪೀಸ್ ಮಾಡಿಕೊಂಡು ಹಾಕ್ಕೊಂಡೆ.
ಹ್ಞೂ,
ಒಂದಷ್ಟು ಒಂದು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಬರೀ ಕಾಯಿನ ನಾನು ನೀರು ಹಾಕ್ಕೊಂಡು ನೀಟಾಗಿ ಇಲ್ಲಿ ರುಬ್ಕೋತೀನಿ.
ಅದಕ್ಕೆ ಹೆಂಗೆಂಗೋ ಅಳ್ಳಾಡಿಸ್ಬೇಡ, ಅಲ್ಲಿ ನೋಡು. ಹ್ಞೂ
ಕಾಯಿನ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಮೊದಲೇ ಹೇಳ್ದಾಗೆ ಸ್ಕಿಪ್ ಮಾಡ್ಕೊಳ್ಳಿ ನೀವು.
ಹ್ಞೂ
ನಿಮಗೇನಾದರೂ ಗ್ರೇವಿ ಹೆಚ್ಚಾಗಬೇಕು, ಜಾಸ್ತಿ ಮನೇಲಿ ಜನ ಇದ್ದಾರೆ ಅಂದರೆ ಮಾತ್ರ ಹಾಕ್ಕೊಳ್ಳಿ.
ಯೂಸ್ ಮಾಡು.
ಬರೀ ಕಾಯಿ ಹಾಕ್ತಿದ್ದೀನಿ ನೋಡಿ, ನೀನು ಆ್ಯಡ್ ಮಾಡಲ್ಲ ನಾನು ಅದಕ್ಕೆ. ಬೇಕಾದರೆ ನೀವು ಕಡಲೆ ಹಾಕ್ಕೊಳ್ಳಿ ಅಂತ ಹೇಳದ್ನಲ್ಲ, ಬರೀ ಕಾಯಿ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು, ರುಬ್ಬಬೇಕು.
ಹ್ಞೂ, ಸ್ಟಾಪ್. ಪ್ಲೇ. ಹ್ಞೂ, ಪಾಸ್.
ನೀಟಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೋಬೇಕು.
ಹತ್ರ ಅಂಗಡಿ ಮಾತ್ರ ಕಾಣಿಸ್ಬೇಕು, ಒಳಗಡೆ ಕಾಣಿಸ್.
ಇಷ್ಟೇ ರುಬ್ಬೋದು ಬೇಕು, ಒಂದೇ ನಿಮಗೆ ಇರೋದು, ಇನ್ನೇನು ರುಬ್ಬಕ್ಕಿರಲ್ಲ.
ಹ್ಞೂ, ಸಾಕು, ಸ್ಟಾಪ್.
ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂದರೆ, ನಾನು ಇಲ್ಲಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ, ಬಾಣಲೀಲಿ ಮಾಡಲಿಲ್ಲ, ಯಾಕಂದರೆ ಮುಚ್ಚಿಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಕುಕ್ಕರಿಗೆ ಕಾಯಕ್ಕಿಟ್ಟು, ಕಾಯಕ್ಕಿಟ್ಟ ಮೇಲೆ ಅದಕ್ಕೆ ನಾವೇನು ಮಾಡಬೇಕು, ಎಣ್ಣೆ ಹಾಕ್ಕೋಬೇಕು. ಆಯಿಲ್ನ ಆ್ಯಡ್ ಮಾಡಿಕೊಂಡು ಆಯಿಲ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದನ್ನ ಹೀಟ್ ಆಗೋಕೆ ಬಿಡಬೇಕು. ಆಯಿಲು ಹೀಟ್ ಆದಮೇಲೆ ನಾವು ಏನು ಹಾಕಬೇಕು ಅಂತ ಹೇಳಿದ್ರೆ, ಎಲ್ಲನೂ ಫಸ್ಟೇ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ನನಗೆ ಅಲ್ಲಲ್ಲೇ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಮನೆ ಕೆಳಗಡೆ ಏನಂದರೆ ಒಲೆ ಕೆಳಗಡೆನೇ ಇಟ್ಕೊಂಡಿದ್ದೀವಿ, ಅಲ್ಲೇ ಎತ್ತಿ ಎತ್ತಿ ಹಾಕ್ತಿರ್ತೀನಿ. ಸ್ವಲ್ಪ ಫೈನ್ಲಿ ಚಾಪ್ ಮಾಡಿರೋದು ಈರುಳ್ಳಿ ಹಾಕಬೇಕು. ಈರುಳ್ಳಿ ಆಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಿದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಜಾಸ್ತಿ ಈರುಳ್ಳಿನ ಹಾಕೋಬೇಕು ಫ್ರೈಗೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹನ್ ಒಂದು ಅರ್ಧ ಕೆ ಜಿ ಚಿಕನ್ಗಲ್ವ ಕ್ವಾಂಟಿಟಿಗೆ ಮಾಡಿರೋದು. ಸೊ ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದು ಬ್ರೌನ್ ಕಲರ್ ಬರೋಗಂಟ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡಾದ್ಮೇಲೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಚೆನ್ನಾಗಿ ಹುರಿದಿದ್ಕೆ ನೆಕ್ಸ್ಟು ನಾವು ಚಿಕನ್ನ ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿರ್ತೀವಲ್ಲ, ಆ ಚಿಕನ್ನ ಆ್ಯಡ್ ಮಾಡ್ಕೊಬೇಕು. ಚಿಕನನ್ನು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು, ಚಿಕನೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಯಾಕಂದರೆ ಚಿಕನ್ನ ಆ್ಯಡ್ ಹಾಕಿದಾಗಲೇ ಉಪ್ಪು ಹಾಕ್ಕೊಂಡ್ರೆ ಅದು ಚಿಕನ್ ಪೀಸ್ಗೆಲ್ಲ ಉಪ್ಪು ಹಿಡಿಯುತ್ತೆ ಅಂತ ನಾವು ಚಿಕನ್ ಹಾಕಿದ ತಕ್ಷಣ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಅದನ್ನ ಹುರಿಯೋಕ್ಕೆ ಶುರು ಮಾಡ್ತೀವಿ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಬೇಕಂದರೆ ನೆಕ್ಸ್ಟು ಮಸಾಲ ಐಟಮ್ ಹಾಕಿದ್ಮೇಲೆ ಹಾಕ್ಕೊಳ್ಳೋರಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ ನನ್ನ ಮಗ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದಾನೆ. ಅವನು ಅವನು ಒಂದೇ ಸಲ ಅಷ್ಟೆಲ್ಲ ಹಾಕ್ಬಿಟ್ಟ. ಇಲ್ಲಿ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡಿದ್ದೀನಿ, ಕೆಲವೊಬ್ಬರು ದಪ್ಪ ಉಪ್ಪನ್ನ ಬೇಕಾದರೆ ಯೂಸ್ ಮಾಡ್ಕೋಬೋದು. ಸೊ ಚೆನ್ನಾಗಿ ಹುರಿಬೇಕು, ಜಾಸ್ತಿ ತಿರುಗಿಸ್ತಾ ಇರಬಾರ್ದು, ಪೀಸು ಒಡೆದೋಗುತ್ತೆ. ಸೊ ಒಂದೆರಡು ಸಲ ತಿರುಗಿಸ್ಬಿಟ್ಟು ಅದನ್ನ ಒಂದು ತಟ್ಟೆ ಹಾಕಿ ಕ್ಲೋಸ್ ಮಾಡಿಕೊಂಡ್ರು ಮಾಡ್ಕೋಬೋದು. ಇವಾಗ ಅರ್ಶಿನ ಅರ್ಶಿನ ಪುಡಿ ಹಾಕೋಬೇಕು. ನಾನಿಲ್ಲಿ ಸ್ಕಿಪ್ ಮಾಡ್ಕೊಬಿಟ್ಟಿದ್ದೀನಿ. ಬೇಕಂದರೆ ಈಗ ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಹುರ್ಕೊಂಡಾದ್ಮೇಲೆ ಅದು ಹಸಿ ಸ್ಮೆಲ್ ಹೋಗುತ್ತಲ್ಲ, ಆಗ ಬಾಯ್ಲ್ ಆಗಿರುತ್ತಲ್ಲ, ಅದನ್ನು ಬಾಣಂತಿಯರಿಗೆ ಮಕ್ಕಳಿಗೆ ಕೊಡ್ತಾರೆ. ಹಾಫ್ ಹಾಫ್ ಬಾಯ್ಲ್ ಆಗಿರೋದನ್ನ ಅದು ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ. ಅದೇನು ಅಂದರೆ ಹುರಿದಿರೋ ಮಾಂಸ ಅಂತ ಕರಿತೀವಿ ನಮ್ಮ ಕಡೆ. ಅದು ಬರೀ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು, ಜೀರಿಗೆ, ಉಪ್ಪಿನ ಪುಡಿ, ಅರ್ಶಿನದ ಪುಡಿ ಹಾಕಿ ಹುರಿದು ಕೊಡ್ತಾರೆ. ಅದು ತಿನ್ನೋಕ್ಕೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸಖತ್ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಿ ಆ ಎಣ್ಣೆಲ್ಲ ಚಿಕನ್ ಎಲ್ಲ ಬೆಂದುಬಿಟ್ಟಿರಬೇಕು. ಬರೀ ಮಸಾಲ ಹಾಕಿದಾಗ ಜಸ್ಟ್ ಫ್ರೈ ಆಗಬೇಕು, ಆ ಥರ ಇರಬೇಕು. ಅಷ್ಟಾದಮೇಲೆ ನೆಕ್ಸ್ಟ್ ನಾನು ಇಲ್ಲಿ ಇಲ್ಲಿ ನೋಡಿ ಎಷ್ಟು ಚೆಂದ ಬಾಯ್ಲ್ ಆಗಿ ಎಲ್ಲ ಚಿಕನ್ ಎಲ್ಲ ಪೀಸಲ್ಲೇ ಬೆಂದೋಗಿದೆ. ಅಲ್ಲಿ ತನಕ ನಾನು ಉರಿತಾನೇ ಇದ್ದೀನಿ, ಎಷ್ಟು ಹುರಿದ್ರೂ ಸಾಕಾಗಲ್ಲ ಅನ್ನೋ ಥರ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಹೆಚ್ಚಾಗಿ ಹುರಿದಷ್ಟು. ನೆಕ್ಸ್ಟ್ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿ ಮಸಾಲೆ, ಗ್ರೀನ್ ಮಸಾಲೆ, ಅದನ್ನು ಆ್ಯಡ್ ಮಾಡಿಕೊಂಡು ತಿರ್ಗಾ ತಿರ್ಕೊಂಡೆ. ಅದನ್ನು ತಿರುಗಿದಾಗ ಒಂಥರ ಘಮ್ ಅನ್ನೋ ಫ್ಲೇವರ್ ಬರ್ತಾ ಇರುತ್ತೆ. ಹೆಂಗಂದರೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಅದು ಮಿಕ್ಸ್ ಚಿಕನ್ಗೆಲ್ಲ ಹಿಡಿಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ನಿಮಿಷ ಬಾಡಿಸಿದ್ಮೇಲೆ ಒಂದು ತಟ್ಟೆ ಹಾಕಿ ನಾನಿಲ್ಲಿ ಮುಚ್ತಾ ಇದ್ದೀನಿ. ಒಂದೆರಡು ನಿಮಿಷ ಮುಚ್ಚಿದ್ಮೇಲೆ ತೆಗೆದ್ರೆ ಅದು ನೀಟಾಗಿ ಬಾಯ್ಲ್ ಆಗಿರುತ್ತೆ. ಅದ್ರ ಖಾರ ಎಲ್ಲ ಚಿಕನ್ಗೆ ಹಿಡ್ದಿರುತ್ತೆ. ಸೊ ನಾವು ಈ ಹಂತದಲ್ಲೇ ಬೇಡ ಅಂದರೆ ಕ್ವಿಟ್ ಮಾಡ್ಬೋದು ಬೇಕು ಅಂತ ಹೇಳಿದ್ರೆ. ನಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳೋದ್ರಿಂದ ನಾನು ಕಾಯಿ ಮಸಾಲೆ ರುಬ್ಕೊಂಡಿದ್ದೀನಿ. ಈ ಹಂತದಲ್ಲಿ ಇಟ್ಟು ತಿಂದ್ರೂ ಚಾಪ್ಸು ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ಕಾಯಿ ಮಸಾಲ ರುಬ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದೇ ಜಾರಿಗೆ ಸ್ವಲ್ಪ ತೊಳೆದು ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ, ಜಾಸ್ತಿ ಬೇಡ, ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತಿರ್ಕೋತೀನಿ. ತಿರ್ಕೊಂಡಾದಮೇಲೆ ಇಲ್ಲಿ ನೋಡಿ ಅದು ತೊಳೆದು ಉಯ್ಕೊಂಡಾಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಸಾಂಬಾರು ಥರ ಆಗಿಬಿಡುತ್ತೆ, ಚಿಕನ್ ಅದ್ರ ಟೇಸ್ಟೇ ಕಳ್ಕೊಂಬಿಡುತ್ತೆ. ಸೊ ಮಸಾಲೆ ಎಲ್ಲ ಆ್ಯಡ್ ಆದಮೇಲೆ ನೀಟಾಗಿ ಹಾಕ್ಕೊಂಡ್ರೆ ಮುಗೀತು. ನೆಕ್ಸ್ಟ್ ತಿರುಗಿಬಿಟ್ಟು ನಮ್ಮಮ್ಮ ಇಲ್ಲಿ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಹಾಕುವಾಗ ಸ್ಕಿಪ್ ಮಾಡಿಬಿಟ್ರು. ಸೊ ನನಗೆ ಗೊತ್ತಿಲ್ಲದೆ ಹಾಕಿಬಿಟ್ಟಿದ್ರು. ಸೊ ಹಾಕಿರೋದನ್ನ ಕ್ಯಾಪ್ಚರ್ ಮಾಡ್ಕೋತಿದ್ದೀನಿ ನೋಡಿ. ನಾವು ಜಸ್ಟ್ ಒಂದು ಎರಡು ಸ್ಪೂನ, ಒಂದು ಎರಡು ಮೂರು ಸ್ಪೂನ್ ಹಾಕಿದ್ವಿ. ನಿಮ್ಗೆ ಎಷ್ಟು ಬೇಕೋ ಹಾಕ್ಕೋಬೋದು. ಅದು ತುಂಬ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ ಮಟನ್ ಸಾಂಬಾರು ಪುಡಿ ಹಾಕೋದ್ರಿಂದ. ಅದು ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಡಬೇಕು ಒಂದು ಐದು ನಿಮಿಷ, ಯಾಕಂದರೆ ಚಿಕನು ಹುರಿದಾಗಲೇ ಅದು ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಜಸ್ಟ್ ನಾವೀಗ ಹಾಕಿ ಬರೀ ಮಸಾಲ ಸ್ಮೆಲ್ ಹೋಗೋಷ್ಟು ಕುದಿಸ್ಬೇಕಷ್ಟೇ. ನೆಕ್ಸ್ಟು ಅದಾದಮೇಲೆ ಸರ್ವ್ ಮಾಡಿದ್ವಿ. ಚಿಕನ್ ಚಾಪ್ಸ್ ಅಂತೂ ಸಖತ್ತಾಗಿತ್ತು ಟೇಸ್ಟು ಅನ್ನಕ್ಕೆ. ನೀವು ಒಂದ್ಸಲ ಈ ಥರ ಈಸಿಯಾಗಿ ಮನೇಲೆ ಬೇಗ ಇರೋ ಇಂಗ್ರೀಡಿಯೆಂಟ್ಸಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ. ಸೊ ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ತಟ್ಟೆಯಲ್ಲಿ ಹಾಕ್ಕೊಂಡು ಬ್ಯಾಟಿಂಗು ಬ್ಯಾಟಿಂಗು. ಚಿಕನ್ನು ಅಷ್ಟೇ ಎಷ್ಟು ನೀಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಅತಿಯಾಗಿ ನಾನು ಯಾವುದೇ ಅಂಗಡೀಲಿ ಸಿಗೋ ಮಸಾಲೆಗಳನ್ನ ಯೂಸ್ ಮಾಡಲಿಲ್ಲ. Thank you ನನಗೆ ಇಷ್ಟೊತ್ತು ತನಕ ಸಪೋರ್ಟ್ ಮಾಡಿದ್ದಕ್ಕೆ, ಫುಲ್ ವಿಡಿಯೋ ನೋಡಿದ್ದಕ್ಕೆ.